ಸ್ನೇಹಿತರೆ ನೋಡಿ, ಬೆಳಗ್ಗಿನ ಜ ಹೊತ್ತಿನಲ್ಲಿ, ಬೆಳಗ್ಗಿನ ಹೊತ್ತು ಅಂದರೆ ಬೆಳಗ್ಗಿನ ಹೊತ್ತು ಜೇನುನೊಣಗಳು ಎಷ್ಟು ಆ್ಯಕ್ಟಿವ್ ಆಗಿರ್ತವೆ ನೋಡಿ. ಅಂದರೆ ಅದಕ್ಕೂ ಹೂ ಬಿಡುವಂಥ, ಹೂ ಅರಳುವಂಥ ಸಮಯ ಅಲ್ವಾ ಬೆಳಗ್ಗೆ. ಹಾಗೆ ಅದರಲ್ಲಿ ಸಿಗುವಂಥ ಮಕರಂದವನ್ನು ಹಿಡಿದುಕೊಂಡು ಬರುವಂಥ ಸೀನ್ ನೋಡಿ, ಎಷ್ಟು ಫಾಸ್ಟಾಗಿ ಪರಾಗ ಮಕರಂದ ಎಲ್ಲವನ್ನು ಹಿಡ್ಕೊಂಡು ಬರ್ತಾ ಇದೆ ನೋಡಿ. ಪುರ್ಸೊತ್ತಿಲ್ಲ ನೋಡಿ, ಹೋಗೋದು ಬರೋದು, ಹೋಗೋದು ಬರೋದು ನೋಡಿ. ಅದು ಕಾವಲುಗಾರ ನೊಣ, ಯಾರಾದರೂ ಅಟ್ಯಾಕ್ ಮಾಡೋರಿದ್ದರೆ, ಅದಕ್ಕೆ ಉಪದ್ರ ಮಾಡೋರಿದ್ದರೆ ಅದನ್ನು ಗೇಟಲ್ಲಿ ಬಂದು ಕಾವಲು ಕಾಯ್ತಾ ಇದೆ ನೋಡಿ. ನೋಡಿ ಪರಾಗ ತರ್ತಾ ಇದೆ ನೋಡಿ. ನೋಡಿ ಈ ಥರ ಕಾಲಲ್ಲಿ ಪರಾಗ ನೋಡಿ, ಈ ಜೇನುಹುಳದ ಕಾಲಲ್ಲಿ ಪರಾಗ ಇದೆ ನೋಡಿ. ನೋಡಿ ಹೋಯ್ತು ಒಳಗಡೆ. ಇಲ್ಲಿ ಕೂಡ ಅಷ್ಟೇ ನೋಡಿ, ಇದರಲ್ಲಿ ಆ್ಯಕ್ಟಿವ್ ಆಗಿರ್ತವೆ ನೋಡಿ. ಬೆಳಗಿನ ಹೊತ್ತು ಒಂದು ಹತ್ತು ಹನ್ನೊಂದು ಗಂಟೆವರೆಗೆ ಫುಲ್ ಆ್ಯಕ್ಟಿವ್ ಆಗಿರ್ತದೆ ನೋಡಿ. ಎಷ್ಟು ಒಳಗಡೆಯಿಂದ ಬರ್ತದೆ ಅಷ್ಟೇ ಹೊರಗಡೆಯಿಂದ ಬಂದು ಹೋಗ್ತಾ ಇದೆ ನೋಡಿ. ಇಲ್ಲಿ ನೋಡಿ.